ಎಲ್ಲರಿಗೂ ನಮಸ್ಕಾರ. Navu Namma kutuma ಯೂಟ್ಯೂಬ್ ಚಾನಲ್ಗೆ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ಆಷಾಢ ನವರಾತ್ರಿ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ. ಅದೇ ರೀತಿ ಈಗ ನೀವು ನೋಡ್ತಾ ಇರೋದು ವಾರಾಹಿ ದೇವಿ. ಆಷಾಢ ನವರಾತ್ರಿಯನ್ನು ನಾವು ವಾರಾಹಿ ನವರಾತ್ರಿ ಅಂತಲೂ ಕೂಡ ಕರಿತೀವಿ. ಈ ವಾರಾಹಿ ದೇವಿ ಯಾರು ಅಂತ ಅಂದರೆ, ವಾರಾಹಿ ದೇವಿ ಸಪ್ತಮಾತೃಕೆಯರಲ್ಲಿ ಒಬ್ಬಳಾಗಿರ್ತಾಳೆ. ಸಪ್ತಮಾತೃಕೆಯರು ಯಾರ್ಯಾರು ಅಂತ ಅಂದರೆ ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡ ಅಂತ ಏಳು ಜನ ಮಾತೃಕೆಯರು. ಈ ಏಳು ಜನ ಮಾತೃಕೆಯರಲ್ಲಿ ಐದನೇ ಮಾತೃಕೆಯೇ ವಾರಾಹಿ ಅಂತ ಅಂದರೆ ಪಂಚಮಿ ನಾಯಕಿ. ಪಂಚಮಿ ಅಂತ ಅಂದರೆ ಏನು ಅಂತ ಅಂದರೆ, ಈಗ ನಮಗೆ ಅಮಾವಾಸ್ಯೆ ಆದ ಒಂದೊಂದು ದಿನವೂ ಕೂಡ ನಾವು ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ ಅಂತ ಹದಿಮೂರು ದಿನಗಳನ್ನು ಕೂಡ ಹೀಗೆ ಕರಿತೀವಿ. ಇದರಲ್ಲಿ ಪಂಚಮಿ ಅಂತ ಅಂದರೆ ಐದನೇ ದಿನ. ಐದನೇ ದಿನದ ನಾಯಕಿಯೇ ವಾರಾಹಿ, ಐದನೇ ಮಾತೃಕೆಯೇ ವಾರಾಹಿ. ಅದಕ್ಕೆ ಅವಳಿಗೆ ಐದನೇ ದಿನ ವಿಶೇಷ. ಹಾಗಂದರೆ ಈಗ ನಮಗೆ ಒಂದೊಂದು ಸಪ್ತಮಾತೃಕೆಯರು ಏನು, ಯಾರವರು ಅಂತ ಅಂದರೆ, ಸಪ್ತಮಾತೃಕೆಯರಲ್ಲಿ ಒಬ್ಬೊಬ್ಬರು ಅಂದರೆ ಬ್ರಾಹ್ಮಿ. ಬ್ರಾಹ್ಮಿ ಬಂದು ಬ್ರಹ್ಮನ ಶಕ್ತಿ ಹೊಂದು ಬ್ರಾಹ್ಮಿಯಾಗಿರ್ತಾಳೆ. ಮಾಹೇಶ್ವರಿ ಬಂದು ಶಿವನ ಶಕ್ತಿ ಹೊಂದು ಮಾಹೇಶ್ವರಿಯಾಗಿರ್ತಾಳೆ. ಕೌಮಾರಿ ಬಂದು ಸ್ಕಂದನ ಶಕ್ತಿ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ಶಕ್ತಿ ಹೊಂದು ಕೌಮಾರಿಯಾಗಿರ್ತಾಳೆ. ವೈಷ್ಣವಿ ಅಂದರೆ ವಿಷ್ಣುವಿನ ಶಕ್ತಿ ಹೊಂದು ವೈಷ್ಣವಿಯಾಗಿರ್ತಾಳೆ. ವಾರಾಹಿ ವರಾಹನ ಶಕ್ತಿ ಹೊಂದು ವಾರಾಹಿಯಾಗಿರ್ತಾಳೆ. ಇಂದ್ರಾಣಿ ಇಂದ್ರನ ಶಕ್ತಿ ಹೊಂದು ಇಂದ್ರಾಣಿಯಾಗಿರ್ತಾಳೆ. ಕೊನೆಯಲ್ಲಿ ಚಾಮುಂಡ, ಚಾಮುಂಡ ಬಂದು ಚಂಡಿಯ ಶಕ್ತಿ. ಈ ರೀತಿ ಸಪ್ತಮಾತೃಕೆಯರು ಒಬ್ ಒಂದೊಂದು ಶಕ್ತಿಗಳನ್ನು ಹೊಂದು ಅವರು ಏಳು ಮಾತೃಕೆಯರಾಗಿರ್ತಾರೆ. ಅದರಲ್ಲಿ ವಾರಾಹಿಗೆ ಮಾತ್ರ ನಾವು ಈ ರೀತಿ ವಾರಾಹಿ ನವರಾತ್ರಿಯನ್ನು ಆಚರಿಸ್ತೀವಿ. ಹಾಗಂದರೆ ವರ್ಷದಲ್ಲಿ ಶರನ್ನವರಾತ್ರಿ ಒಂದೇ ಅಂದರೆ ನಾವು ದಸರಾ ಅಂತ ಆಚರಿಸ್ತೀವಲ್ಲ ಅದು ಮಾತ್ರನಾ ಅಂತ ಅಂದರೆ ಇಲ್ಲ. ವರ್ಷದಲ್ಲಿ ನಮಗೆ ನಾಲ್ಕು ನವರಾತ್ರಿಗಳು ಬರುತ್ತೆ. ಅದರಲ್ಲಿ ವಾರಾಹಿ ನವರಾತ್ರಿ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಈ ವಾರಾಹಿ ನವರಾತ್ರಿಯನ್ನು ಹೇಗೆ ಮಾಡಬೇಕು, ವಾರಾಹಿ ದೇವಿಯನ್ನು ನಾವು ಪೂಜೆ ಮಾಡ್ಬೋದಾ ಅಂತ. ವಾರಾಹಿ ದೇವಿಯನ್ನು ನಾವೆಲ್ಲರೂ ಪೂಜೆ ಮಾಡ್ಬೋದು. ವಾರಾಹಿ ದೇವಿ ಉಗ್ರ ದೇವತೆ ಅಲ್ಲ, ವಾರಾಹಿ ದೇವಿ ಸೌಮ್ಯ ದೇವತೆ ಕೂಡ. ನಾವು ತಪ್ಪು ಮಾಡಿದ್ರೆ ಎಲ್ಲವೂ ಕೆಟ್ಟದ್ದೇ, ಎಲ್ಲವೂ ಉಗ್ರವಾಗಿ ಕಾಣುತ್ತೆ. ಸರಿ ಮಾಡ್ತಾ ಹೋದರೆ ಎಲ್ಲವೂ ಸೌಮ್ಯವಾಗಿ ಕಾಣುತ್ತೆ, ಎಲ್ಲವೂ ಒಳ್ಳೆಯದಾಗಿ ನಮಗೆ ಕಾಣುತ್ತೆ. ಅದೇ ರೀತಿ ಈ ವಾರಾಹಿ ದೇವಿಯನ್ನು ಪೂಜೆ ಮಾಡ್ಬೋದಾ ಅಂತ ಅಂದರೆ ಹೌದು, ಎಲ್ಲರೂ ಈ ವಾರಾಹಿ ದೇವಿಯನ್ನು ಪೂಜೆ ಮಾಡ್ಬೋದು, ಆರಾಧಿಸ್ಬೋದು. ಆದರೆ ಮನೆಯಲ್ಲಿ ಮೂರ್ತಿಯಾಗಲಿ ಚಿತ್ರಪಟಗಳನ್ನಾಗಲಿ ಇಟ್ಕೋಬೋದಾ ಅಂತ ಅಂದರೆ ಅದನ್ನು ನೀವು ಒಂದು ಸತಿ ವಿಚಾರಿಸಿ ಇಟ್ಕೊಳ್ಳೋದು ಉತ್ತಮ. ಯಾಕಂದರೆ ಶ್ರೀವಿದ್ಯಾ ದೀಕ್ಷೆ ಅಂತ ಕರಿತೀವಿ. ಅಂದರೆ ಹೇಗೆ ಒಂದೊಂದು ದೀಕ್ಷೆ ತಗೊಳ್ತಾರಲ್ವ, ಸನ್ಯಾಸತ್ವ ದೀಕ್ಷೆ ಈ ರೀತಿ ಎಲ್ಲ, ಅದೇ ರೀತಿ ಈ ಶ್ರೀ ಶ್ರೀವಿದ್ಯಾ ಅನ್ನೋದು ಒಂದು ದೀಕ್ಷೆ. ಆ ದೀಕ್ಷೆಯನ್ನು ಹೊಂದಿರೋರು ಮಾತ್ರ ವಾರಾಹಿ ಮೂರ್ತಿಯನ್ನು ಇಟ್ಕೋಬೋದು ಅಂತ ಹೇಳ್ತಾರೆ. ಅದಲ್ದಂಗೆ ನೀವು ಇಟ್ಕೋಬೇಕಂದ್ರೆ ಒಂದು ಸತಿ ವಿಚಾರಿಸಿ ಇಟ್ಕೋಬೋದು. ಆದರೆ ಪೂಜೆ ಮಾಡೋದರಲ್ಲಿ ತಪ್ಪೇನಿಲ್ಲ. ಪೂಜೆ ಮಾಡಬೇಕು ಅಂತ ಅಂದರೆ ಯಾವ ರೀತಿ ಪೂಜೆ ಮಾಡೋದು, ಈಗ ನವರಾತ್ರಿಯನ್ನು ಆರಾಧಿಸೋದು ಹೇಗೆ ಅಂತ ಅಂದರೆ ನಾವು ಒಂಬತ್ತು ದಿನಗಳು ಈ ತಾಯಿಯನ್ನು ಪೂಜೆ ಮಾಡಬೇಕು. ಹೇಗೆ ಪೂಜೆ ಮಾಡೋದು ಅಂತಂದರೆ ತುಂಬ ಕಷ್ಟ ಏನಿಲ್ಲ, ತುಂಬ ಸುಲಭವಾಗಿ ನಾವು ದೇವಿಯನ್ನು ಆರಾಧನೆ ಮಾಡ್ಬೋದು. ಹೇಗೆ ಅಂತ ಅಂದರೆ ನಾವು ಈ ಅಮಾವಾಸ್ಯೆ ದಿನ ಒಂದು ಸಂಕಲ್ಪವನ್ನು ಮಾಡಬೇಕು. ಮೊದಲು ಒಂದು ಮಣೆ ಮೇಲೆ ಒಂದು ಪುಟ್ಟ ತಟ್ಟೆ ಇಟ್ಟು ಅದರಲ್ಲಿ ಒಂದು ವೀಳ್ಯದೆಲೆ ಇಟ್ಟು ಬಟ್ಲಡಿಕೆ ಇಟ್ಟು ಅದೇ ವಾರಾಹಿ ಅಂತ ಅಂದ್ಕೊಂಡು ನಾವು ಪೂಜೆ ಪ್ರಾರಂಭ ಮಾಡಬೇಕು. ಆ ವಾರಾಹಿಗೆ ಪ್ರಥಮ ದಿನ ಅಂತ ಅಂದರೆ ನೀವು ಪೂಜೆ ಪ್ರಾರಂಭ ಮಾಡುವಂತಹ ದಿನ ನೀವು ಸಂಕಲ್ಪವನ್ನು ಮಾಡಬೇಕಾಗತ್ತೆ. ಹೂವು ಅಕ್ಷತೆಗಳನ್ನು ಇಟ್ಕೊಂಡು ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿ ಮನೆ ದೇವತಾ, ಕುಲದೇವತಾ, ಇಷ್ಟ ದೇವತಾ, ಗ್ರಾಮ ದೇವತಾ ಈ ಇಷ್ಟೋ ದೇವತೆಗಳನ್ನು ನೆನೆಸ್ಕೊಂಡು ಆನಂತರ ವಾರಾಹಿಯನ್ನು ನೆನೆಸ್ಕೊಂಡು ನಿಮ್ಮ ಸಂಕಷ್ಟಗಳು ಏನಿದೆಯೋ, ನಿಮ್ಮ ಅಭೀಷ್ಟಗಳು ಏನಿದೆಯೋ ಎಲ್ಲವನ್ನ ವಾರಾಹಿಯಲ್ಲಿ ಪ್ರಾರ್ಥಿಸ್ಕೊಂಡು ಆ ನಂತರ ಪ್ರತಿನಿತ್ಯ ಆ ಒಂದು ಹೂವು ಅಕ್ಷತೆಯನ್ನು ನೀವು ಹಾಕಿ ಪ್ರತಿನಿತ್ಯ ನೀವು ಈ ಒಂದು ವಾರಾಹಿ ಪೂಜೆ ಮಾಡೋದು. ಹೇಗೆ ಅಂತ ಅಂದರೆ ಪ್ರತಿನಿತ್ಯ ಆ ಒಂದು ಬಟ್ಲಡಿಕೆ ಏನಿಟ್ಟಿರ್ತೀರೋ ನೀವು ವೀಳ್ಯದೆಲೆ ಮೇಲೆ ಅದಕ್ಕೆ ಕುಂಕುಮಾರ್ಚನೆ ಮಾಡ್ತಾ ಹೋಗೋದು ಅಷ್ಟೆ. ಆ ಕುಂಕುಮಾರ್ಚನೆ ಮಾಡಿ ನೀವು ದಿನನಿತ್ಯ ಹೇಗೆ ಧೂಪ ದೀಪ ನೈವೇದ್ಯ ಮನೆಯಲ್ಲಿ ಮಾಡ್ತಿರೋ ಅದೇ ರೀತಿಯಾಗಿ ದಿನನಿತ್ಯ ಧೂಪ ದೀಪ ನೈವೇದ್ಯ. ನೈವೇದ್ಯ ಅಂತ ಅಂದರೆ ಇದೇ ಮಾಡಬೇಕಾ ಅದೇ ಮಾಡಬೇಕಾ ಅಂತ ಅಂದರೆ ಆ ರೀತಿಯಾಗಿ ಏನಿಲ್ಲ. ಯಥಾಶಕ್ತಿ ನೀವೇನಿಟ್ಟರೂ ದೇವರು ಸ್ವೀಕಾರ ಮಾಡ್ತಾನೆ. ಆದರೆ ವಾರಾಹಿಗೆ ಆದಂಥ ಒಂದು ಪ್ರೀತಿ ಪಾತ್ರವಾಗಿರ್ತಕ್ಕಂಥ ನೈವೇದ್ಯಗಳು ಕೂಡ ಇದೆ, ಪ್ರತಿಯೊಂದು ದೇವತೆಗಳಿಗೂ ಇರುತ್ತೆ. ಅದೇ ರೀತಿ ವಾರಾಹಿಗೆ ಭೂಮಿ ಒಳಗೆ ಬೆಳೆಯುವಂಥ ಪದಾರ್ಥಗಳು ಏನು ಅಂತ ಅಂದರೆ ಈ ಸೀಗೆಣಸಾಗಿರ್ಬೋದು, ಕಡಲೆಕಾಯಿ ಆಗಿರ್ಬೋದು, ಈ ರೀತಿ ಭೂಮಿ ಒಳಗೆ ಬೆಳೆಯುವಂಥ ತರಕಾರಿಗಳೆಲ್ಲ ಬಹಳ ಪ್ರೀತಿಯಾಗಿರುತ್ತೆ ವಾರಾಹಿಗೆ. ಅದೇ ರೀತಿ ತುಂಬ ವಿಶೇಷವಾಗಿರ್ತಕ್ಕಂಥ ಹಣ್ಣು ಅಂದರೆ ದಾಳಿಂಬೆ ಹಣ್ಣು, ಅಂದರೆ ದಾಳಿಂಬ್ರೆ ಹಣ್ಣು ಭಾಳ ವಿಶೇಷ ವಾರಾಹಿಗೆ.
ಹಾಗೆ ನಾವು ವಾರಾಹಿಯನ್ನು ಸಂಜೆನೇ ಪೂಜೆ ಮಾಡಬೇಕು. ನವರಾತ್ರಿ ಅಂದರೆ ರಾತ್ರಿ ಪೂಜೆನೇ ಬಹಳ ವಿಶೇಷ. ಈ ರಾತ್ರಿಯಲ್ಲೇ ಆ ತಾಯಿಯನ್ನು ಪೂಜೆ ಮಾಡೋದು. ಪ್ರತಿನಿತ್ಯ ಇಷ್ಟೇ ದೇವಿಗೆ ಕುಂಕುಮಾರ್ಚನೆ, ಧೂಪ ದೀಪ ನೈವೇದ್ಯ ಎಲ್ಲವನ್ನ ಸಮರ್ಪಿಸಿ ಪೂಜೆ ಮಾಡೋದು. ಹಾಗೆ ಒಂಬತ್ತು ದಿನಗಳು ಕೂಡ ಒಂದೊಂದು ಆರತಿಯನ್ನು ಮಾಡೋದಲ್ಲಿ ತುಂಬ ಫಲ. ಆರತಿಗಳಂದರೆ ಏನು? ಈ ವಾರಾಹಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಆರತಿ ಅಂದರೆ ತೆಂಗಿನಕಾಯಿ ಆರತಿ. ತೆಂಗಿನಕಾಯಿನ ನಾವು ಹೊಡೆದು ಆ ಎರಡು ಹೋಳುಗಳಲ್ಲಿ ಈ ಒಂದು ಕೊಬ್ಬರಿ ಎಣ್ಣೆಯೋ ತುಪ್ಪನೋ ಹಾಕಿ ದೀಪ ಹಚ್ಚಿ ಆರತಿ ಮಾಡಿದ್ರೆ ತುಂಬ ಒಳ್ಳೆಯದು. ನಾವು ಏನೇನು ಅಭೀಷ್ಟಗಳು ಅಂದ್ಕೊಂಡಿದ್ದೀವೋ ಅದೆಲ್ಲವೂ ಶೀಘ್ರವಾಗಿ ಸಿದ್ಧಿ ಮಾಡ್ತಾಳೆ ವಾರಾಹಿ ಅಂತ. ಅದೇ ರೀತಿ ಒಂದೊಂದು ಆರತಿಗಳನ್ನು ಮಾಡ್ಬೋದು. ಒಂದೊಂದು ಆರತಿ ಅಂತ ಅಂದರೆ ಈ ಒಂದು ವಾರಾಹಿಗೆ ಪ್ರೀತಿಯಾಗಿರ್ತಕ್ಕಂಥದ್ದು ಈ ಒಂದು ಅರ್ಶಿಣದ ಕೊಂಬು. ಈ ಅರ್ಶಿಣದ ಕೊಂಬೆಲ್ಲ ಒಂದು ತಟ್ಟೆಯಲ್ಲಿಟ್ಟು ಎರಡು ದೀಪ ಇಟ್ಟು ಆರತಿ ಮಾಡೋದು. ಹಣ್ಣುಗಳಲ್ಲಿ ಆರತಿ ಮಾಡೋದು. ಹಣ್ಣುಗಳಂದರೆ ಹಣ್ಣುಗಳೆಲ್ಲ ಜೋಡಿಸಿ ಎರಡು ದೀಪ ಇಟ್ಟು ಆರತಿ ಮಾಡೋದು. ಹೂಗಳು, ಈ ರೀತಿ ಮಂಗಳದ್ರವ್ಯ ಎಲ್ಲವನ್ನ ಇಟ್ಟು ಆರತಿ ಮಾಡ್ಬೋದು. ಅದರಲ್ಲಿ ಬಹಳ ವಿಶೇಷ ಅಂದರೆ ಪೊಂಗಲ್ ಆರತಿ. ಪೊಂಗಲ್ನ ಮಾಡಿ ಎರಡು ಬಟ್ಲಲ್ಲಿ ತುಪ್ಪದ ಬತ್ತಿಯನ್ನು ಹಾಕಿ ಅದರಲ್ಲಿ ಆರತಿ ಮಾಡೋದಾಗಿರ್ಬೋದು. ಈ ರೀತಿಯಾಗಿ ವಾರಾಹಿಯನ್ನು ಒಂಬತ್ತು ಆರತಿಗಳನ್ನು ಮಾಡಿ ಪೂಜೆ ಮಾಡೋದು. ನಿಮಗೆ ಮುಂದೆ ನಿಮಗೆ ಕಾಣಿಸುತ್ತೆ, ನಾವು ಆರತಿಗಳನ್ನ ಮಾಡಿ ತೋರಿಸಿದ್ದೀವಿ, ಅದನ್ನು ನೀವು ನೋಡ್ಬೋದು. ಹಾಗೆಯೇ ನಿಮಗೆ ನಾನು ಸಪ್ತಮಾತೃಕೆಯರಲ್ಲಿ ಒಬ್ಬರು ವಾರಾಹಿ ದೇವಿ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟೆ. ಅದೇ ರೀತಿ ನಿಮ್ಮೆಲ್ಲರಿಗೂ ತಿಳಿದಿರುತ್ತೆ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಅಂತ. ಈ ಲಲಿತಾ ಸಹಸ್ರನಾಮದಲ್ಲಿ ಲಲಿತಾ ಪರಮೇಶ್ವರಿ, ಈ ಲಲಿತಾ ಪರಮೇಶ್ವರಿಯೇ ಮಹಾರಾಣಿ. ಆ ಮಹಾರಾಣಿಗೆ ಅಕ್ಕಪಕ್ಕ ಇರುವಂಥ ಮಂತ್ರಿ ಮತ್ತು ದಂಡನಾಯಿಕ ಯಾರು ಅಂತ ಅಂದರೆ, ಮಂತ್ರಿ ಬಂದು ಸಾಕ್ಷಾತ್ ಸರಸ್ವತಿ ಸ್ವರೂಪಿಣಿಯಾಗಿರ್ತಕ್ಕಂಥ ಮಾತಂಗಿ. ಅದೇ ರೀತಿ ದಂಡನಾಯಿಕ ಬಂದು ವಾರಾಹಿ ಮಹಾಲಕ್ಷ್ಮಿ ಸ್ವರೂಪಿಣಿ. ಲಲಿತಾ ಪರಮೇಶ್ವರಿಯನ್ನು ಸದಾ ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ಎರಡೂ ದೇವತೆಗಳು ಅಂದರೆ ದಂಡನಾಯಕ ಆಗಿರ್ತಕ್ಕಂಥ ವಾರಾಹಿ ಮತ್ತು ಮಂತ್ರಿನಿಂಬ ಆಗಿರ್ತಕ್ಕಂಥ ಮಾತಂಗಿ. ಈ ಒಂದು ಏಳು ಜನ ಸಪ್ತಮಾತೃಕೆಯರನ್ನು ನಾನು ಹೇಳಿದೆ. ಆ ಏಳು ಜನ ಸಪ್ತಮಾತೃಕೆಯರಿಗೂ ಕೂಡ ಪತಿಯರಿದ್ದಾರೆ. ಯಾರ್ಯಾರು ಅವರು ಅಂತ ಅಂದರೆ, ಎಂಟು ಜನ ಕಾಲಭೈರವ ಅವತಾರಗಳಲ್ಲಿ ಒಂದೊಂದು ಭೈರವರು ಕೂಡ ಏಳು ಜನ ಸಪ್ತಮಾತೃಕೆಯರಿಗೆ ಪತಿಯರಾಗಿದ್ದಾರೆ.
ಯಾರಪ್ಪ ಅವರು ಅಂತ ಅಂದರೆ ಹಸಿತಾಂಗ ಭೈರವ ಬ್ರಾಹ್ಮಿ, ರೂರು ಭೈರವ ಮಾಹೇಶ್ವರಿ, ಚಂಡ ಭೈರವ ಕೌಮಾರಿ, ಕ್ರೋಧ ಭೈರವ ವೈಷ್ಣವಿ, ಉನ್ನತ ಭೈರವ ವಾರಾಹಿ, ಕಪಾಲ ಭೈರವ ಇಂದ್ರಾಣಿ, ಭೀಷಣ ಭೈರವ ಚಾಮುಂಡ, ಸಂಹಾರ ಭೈರವ ಬಂದು ಚಂಡಿಗೆ ಪತಿಯಾಗಿರ್ತಾರೆ. ಇದರಲ್ಲಿ ಏಳು ಜನ ಸಪ್ತಮಾತರಿಕೆಯರಿಗೂ ಕೂಡ ಏಳು ಪತಿಯರು ಭೈರವರೇ ಆಗಿರ್ತಾರೆ. ಈಗ ನೀವು ನೋಡ್ತಾ ಇದ್ದೀರಾ ತೆಂಗಿನಕಾಯಿ ದೀಪ ನೋಡಿದ್ರಲ್ವ, ಇದೇ ರೀತಿಯಾಗಿ ತೆಂಗಿನಕಾಯಿ ದೀಪ ನಾವು ವಾರಾಹಿಗೆ ಹಚ್ಚಬೇಕಾಗತ್ತೆ. ವಾರಾಹಿಯನ್ನು ಯಾವ ಹೂವು ಹಾಕಿ ಪೂಜೆ ಮಾಡಬೇಕು ಅಂತ ಕೇಳಿದ್ರೆ, ವಾರಾಹಿಗೆ ಭಾಳ ವಿಶೇಷವಾದಂಥ ಹೂವು ಕಣಗಲೆ ಹೂವು, ಕೆಂಪು ಕಣಗಲೆ ಹೂವು, ಪಿಂಕ್ ಕಲರ್ ಒಂದು ಬರುತ್ತಲ್ಲ, ಅದೇ ರೀತಿಯಾಗಿ ಕೆಂಪಲ್ಲೂ ಒಂದು ಬರುತ್ತೆ. ಕೆಂಪು ಕಣಗಲೆ ಹೂವಲ್ಲಿ ಪೂಜೆ ಮಾಡಿದ್ರೆ ಬಹಳ ವಿಶೇಷ. ಅದೇ ರೀತಿ ಪರಿಮಳ ಭರಿತವಾದಂತಹ ಹೂವು, ಮಲ್ಲಿಗೆ ಆಗಿರ್ಬೋದು, ಜಾಜಿ ಆಗಿರ್ಬೋದು, ಸಂಪಿಗೆ ಆಗಿರ್ಬೋದು, ತಾವರೆ ಹೂಗಳಾಗಿರ್ಬೋದು, ಈ ರೀತಿ ಪರಿಮಳ ಭರಿತವನ್ ಹೂ ಆದಂಥ ಹೂಗಳನ್ನು ಅರ್ಚನೆ ಮಾಡಬೇಕು. ಅರ್ಚನೆಯೇ ಭಾಳ ವಿಶೇಷ ದೇವತೆಗಳಿಗೆ. ಯಾವುದೇ ಒಂದು ದೇವಿಯ ಆರಾಧನೆ ಮಾಡಬೇಕಾದ್ರೆ ಅರ್ಚನೆ ಮಾಡಿ ನಾವು ಪೂಜೆ ಮಾಡಬೇಕು. ಅಲಂಕಾರಗಳಿಗಿಂತ ಅರ್ಚನೆ ಮಾಡಿದಾಗಲೇ ಫಲ ಜಾಸ್ತಿ. ಒಂದೊಂದು ಹೂವನ್ನು ಹಾಕಿ, ಅಂದರೆ ಒಂದೊಂದು ಹೂಗಳು ಅಂತ ಅಂದರೆ ಈ ಸಂಪಿಗೆ ಹೂವು ಹಾಕಿದ್ರೆ ಅದರದೇ ಆದಂತಹ ಫಲ, ಮಲ್ಲಿಗೆ ಹೂವು ಹಾಕಿದ್ರೆ ಅದಕ್ಕೆ ಆದಂತಹ ಫಲ ಅಂತ ಇದೆ. ಅದರ ಬಗ್ಗೆ ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನಾವು ವಾರಾಹಿ ಪೂಜೆ ಮಾಡಬೇಕಾದಾಗ ಹೇಳುವಂಥ ಮಂತ್ರ ಕುಂಡಲೀಪುರವಾಸಿನಿ ಚಂಡಮುಂಡ ವಿನಾಶಿನಿ ಪಂಡಿತಸ್ಯ ನಮೋಸ್ತುತೆ ಅಷ್ಟಲಕ್ಷ್ಮೀ ಸ್ವರೂಪಿಣಿ ಅಷ್ಟದಾರಿದ್ರ ವಿನಾಶಿನಿ ಇಷ್ಟಕಾಮ್ಯ ಪ್ರದಾಯಿನಿ ವಾರಾಹಿ ನಮೋಸ್ತುತೆ ಅಂತ. ಈ ಒಂದು ಮಂತ್ರದಲ್ಲಿ ನೀವೇ ನೋಡಿದ್ರಿ, ಅಷ್ಟಲಕ್ಷ್ಮೀ ಸ್ವರೂಪಿಣಿ, ಅಷ್ಟಲಕ್ಷ್ಮಿಯರ ಸ್ವರೂಪಿಣಿಯಾಗಿರ್ತಾಳೆ ವಾರಾಹಿ. ಅಷ್ಟ ದಾರಿದ್ರ ವಿನಾಶಿನಿ, ಇಂಥ ದಾರಿದ್ರ ಕೂಡ ನಾಶ ಮಾಡುವಂಥ ದೇವತೆ ವಾರಾಹಿ ಆಗಿರ್ತಾಳೆ. ಈ ವಾರಾಹಿಯನ್ನು ಎಲ್ಲರೂ ವಾರಾಹಿ ನವರಾತ್ರಿಯನ್ನು ಆಚರಿಸಿ ಪೂಜಿಸಿ ಆ ತಾಯಿಯನ್ನು ಆರಾಧಿಸಿ ಸಕಲ ಕಷ್ಟಗಳು ನಿವಾರಣೆ ಆಗಲಿ ಅಂತ ಹೇಳ್ತಾ ಈ ವಾರಾಹಿ ನವರಾತ್ರಿ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ನನಗೆ ಎಷ್ಟು ನನಗೆ ಗೊತ್ತಿದೆಯೋ ಅದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಆದರೆ ಇದರಲ್ಲಿ ಏನಾದರೂ ತಪ್ಪಿದರೂ ಕೂಡ ನಾನು ಸರಿ ಮಾಡ್ಕೊಳ್ತೀನಿ, ಅದನ್ನು ಕೂಡ ನೀವು ತಿಳಿಸ್ಕೊಡಿ. ಮುಂದೆ ಬರುವಂಥದ್ದು ಆಷಾಢ ಮಹಾಲಕ್ಷ್ಮಿ ವ್ರತ. ಈ ಆಷಾಢ ಮಹಾಲಕ್ಷ್ಮಿ ವ್ರತ ಹೇಗೆ ಮಾಡಬೇಕು, ಆಷಾಢ ಮಹಾಲಕ್ಷ್ಮಿ ವ್ರತ ಮಾಡಿದರೆ ಏನು ಫಲ ಅಂತ ಅಂದ್ಬಿಟ್ಟು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದೇ ರೀತಿ ಮುಂದೆ ಬರುವಂತಹ ವಿಡಿಯೋಸಲ್ಲಿ ನಾನು ಈ ವಾರಾಹಿ ಕ್ಷೇತ್ರದ ಬಗ್ಗೆ, ವಾರಾಹಿಯ ಒಂದು ನವರಾತ್ರಿಯ ಒಂದೊಂದು ದಿನದ ಅಲಂಕಾರಗಳ ಬಗ್ಗೆ ಎಲ್ಲವನ್ನ ತಿಳಿಸ್ಕೊಡ್ತೀನಿ. ನೀವು ತಪ್ಪದೆ ಆ ವಿಡಿಯೋಗೆಲ್ಲ ಕಾಯ್ತಾರಿ. ನಿಮ್ಮ ಸಪೋರ್ಟು, ನಿಮ್ಮ ಒಂದು ಕಮೆಂಟ್ಸು ಎಲ್ಲವೂ ನಮಗೆ ಮುಖ್ಯ ಆಗುತ್ತೆ ಅಂತ ಹೇಳ್ತಾ ಹಾಗೆ ವಾರಾಹಿಯ ಪೂಜೆಯೊಂದಿಗೆ ನಾವು ಒಂಬತ್ತು ದಿನ ನವರಾತ್ರಿಯಲ್ಲಿ ಸುಮಂಗಲಿಯರನ್ನ ಕರೆದು ಅರಿಶಿನ ಕುಂಕುಮ ಕೊಡುವುದು ಭಾಳ ಮುಖ್ಯ ಆಗುತ್ತೆ. ಒಂಬತ್ತು ಜನ ಸುಮಂಗಲಿಯರ ಜೊತೆಗೆ ಒಂದು ಒಂಬತ್ತು ವರ್ಷದ ಒಳಗಿರುವಂತಹ ಮಗುವನ್ನು ಕರೆದು ಅರಿಶಿನ ಕುಂಕುಮ ಕೊಟ್ಟು ಆಶೀರ್ವಾದ ತಗೊಂಡಾಗ ನವದುರ್ಗಾ ಸ್ವರೂಪಿಣಿ ಒಂಬತ್ತು ದುರ್ಗೆಯರು ಕೂಡ ಆ ಒಂದು ಮಗುವಲ್ಲಿ ಇರ್ತಾರೆ ಅನ್ನೋ ಒಂದು ನಂಬಿಕೆ. ಅದನ್ನು ತಪ್ಪದೇ ಮಾಡಿ ಅಂತ ಹೇಳ್ತೀನಿ. ಹಾಗೆ ನಿಮಗೆ ಇದರ ಒಂದು ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕೇಳಿ. ನನ್ನ ಒಂದು ಸಣ್ಣ ಪ್ರಯತ್ನ, ನನಗೆ ತಿಳಿದಷ್ಟು ನಿಮಗೆ ಹೇಳಿದ್ದೀನಿ. ನೀವು ಇದನ್ನು ಆಚರಿಸಿ ದೇವಿ ಕೃಪೆಗೆ ಪಾತ್ರರಾಗಿ. ತಪ್ಪದೇ ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.